Welcome back to my channel. Sankranti special khichdi ಅನ್ನ ಮಾಡಲು ಬೇಕಾಗಿರೋ ಸಾಮಗ್ರಿ: ಅಕ್ಕಿ, ಮೆಣಸಿಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಉಪ್ಪು. ಮೆಣಸಿಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸು ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಬರಬೇಕು. ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಬಿ ನುಣ್ಣಗೆ. ಚೆನ್ನಾಗಿ ರುಬ್ಬಾದ್ಮೇಲೆ ತೊ ಮೊದಲೇ ತೊಳೆದಿಟ್ಟಂತಹ ಅಕ್ಕಿಗೆ ಸೇರಿಸ್ಕೊಳ್ಳಿ. ಒಂದು ಬಟ್ಲು ಅಕ್ಕಿ ತೊಳೆದು ಇಟ್ಕೊಳ್ಳಿ. ಸೇರಿಸಾದ್ಮೇಲೆ ಅನ್ನಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ. ಅದು ಹಾಕ್ಕೊಂಡು ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾದ್ಮೇಲೆ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳಿ. ನಮ್ಮ ವೀಡಿಯೋ ಮಾಡ್ತಾಯಿರೋದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸ್ಪೂನು ಅರಿಶಿನ ಪುಡಿ ಹಾಕಿದ್ಮೇಲೆ ಕ್ಯಾಪ್ ಮುಚ್ಚಿ ಎರಡು ಕೂಗು ಕೂಗಿಸ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಬಿಸಿ ಬಿಸಿಯಾದ ಸಂಕ್ರಾಂತಿ ಸ್ಪೆಷಲ್ ಕಿಚಡಿ ಅನ್ನ ರೆಡಿಯಾಗುತ್ತೆ. ಮೊಸರಿನ ಜೊತೆಯಲ್ಲಿ ಒಳ್ಳೆ ಕಾಂಬಿನೇಷನ್. ಈ ಹಿಂದೆ ಮಾಡಿ ರುಚಿ ನೋಡಿ ಕಮೆಂಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಇದೆ, ಕಮೆಂಟ್ ಮಾಡಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.